ಏನ
ಇಲ್ಲೇ ಮನಿ ಇಲ್ಲೇ ಐತಿ ತಡಿಲಿ, ತೋಟದಾಗ ಐತಿ. ನಾನು ಬಾಳ ದಿವಸ ಹಿಂದ್ ಬೈದ್ವು.
ಹ್ಮ್ ಯಾವ್ದಾವ ಮೂರ್ ಕಾರ್ಡ್.
ಇಲ್ಲಿ ನೋಡ, ಇನ್ನ ಮೂರ್ ಕಾಡ್ದಾವ. ಸೋಮೇಶ್ ಮಾವಗಳಿಗೆ ಒಂದ್ ಕೊಡ್ಬೇಕ.
ಹಾನ
ಅಣ್ಣ ಮುಂದೆ ಇದು ಅವ್ವ ಪಾರ್ವತಿಗಳು ಒಂದ್ ಕೊಡಂತ ಇದಾಳ.
ಹಾ
ಪಾರ್ವತಿ ಮನಿ ಇಲ್ಲೇ ಐತಿ ಅಲ್ಲಿಯೋ. ಇವು ಸೋಮೇಶ್ ಮಾವಗಳ ಹೊಲಾನು ಇಲ್ಲೇ ಐತಿ, ನೋಡೋಣ ಬಾ.
ಹ್ಮ್
ಮುಂದ್ ಇಲ್ಲಾರ ಸಿಕ್ಕ್ರ ಅವಂಗೂ ಇಲ್ಲೇ ದಾರ್ಯಾಗ ಸಿಕ್ಕ್ರ ಕೊಟ್ಟ ಹೋಗೋಣ.
ಹಾ
ಯಪ್ಪಾ, ಚೇ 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 ಏನ್ ಬಿಸಿಲು ಮಾರಾಯ. ಅವನವನ್ ಮಳೆಗಾಲದಾಗ ಚಡ್ಡಿ ಒಗದ್ ಹಾಕ್ಬೇಕಂದ್ರ
ಉಮೇಶ್ ಮಾವ ಇಲ್ಲೇದ
ಇಲ್ಲೇ ಅದಾನ
ಚಡ್ಡಿ ಆಡ್ತಿರ್ಕಿಲ್ಲ. ಈಗ ಚಡ್ಡಿ ಒಗಿಬೇಕಂದ್ರ ಬ್ಯಾಸ್ಯಾಗ ನೀರಿಲ್ಲ, ಏನ್ ಮಾಡ್ತಿ?
ಮಾವ.
ಮಾವ
ಏನ್ ಮಾಡತ್ಯ?
ಏ ಬಾರೋ ಮಂಜು, ಆ ಆರಾಮ?
ಆರಾಮದಿರ್ಲ? ಆರಾಮ.
ಏ ನಿಮ್ ತಮ್ಮಲ್ಲ?
ಏ ನಮ್ ತಮ್ಮ
ಆ ಏ ಆರಾಮದೇನಪ್ಪ?
ಏ ಆರಾಮದವ್ರಿ ನೀವ್ರಿ?
ಆರಾಮದಾನು.
ಹಾ ಏನ್ ಮಾಡ್ಕೊಂಡದಾನ?
ಏ ಕಂಪ್ನಿ ಹೊಕ್ಕಾಣ ಎಲ್ಲ ಚಲೋ ನಡತಿ.
ಹಾ
ಅದಕ್ಕ ಅದ್ರ ಸಲುವಾಗಿ ಬೈದ್ವಿ. ಅವಂದು ಮದ್ವಿ ಇಟ್ಟೇವ ಇಪ್ಪತ್ ಹ್ಮ್ ಹಾ ಫಿಕ್ಸ್ ಏನ ಮದ್ವಿನ ಇಟ್ಕೊಂಡಿವಿ.
ಹೌದು, ಫಿಕ್ಸ್ ಮಾಡ್ರಿ. ಹೆಣ್ಣು ಹತ್ತಿದ್ವು
ಏ ಏನಪ್ಪ ಹಿಂಗಂತ ಅದು ಕಳ್ಳಾಗನ.
ಅಲ್ಲಪ್ಪ, ಈಗ ನೋಡಿದಿಲ್ಲೋ ಹೆಣ್ಣಿಂದ ಎಷ್ಟ್ ಸಮಸ್ಯೆ ಐತೆ ಅನ್ನೋದ.
ಹೌದ್ ಹೌದ, ಇಲ್ಲ ನಾವು ಕಳ್ಳಾಗನ ಇತ್ತ ಮತ್ತ ಹಿಂಗಾಗಿ ಅದು ಇಪ್ಪತ್ತ್ ಮೂರಕ್ ಐತೆ.
ಹಾ ಎಂದ ಇಟ್ಕೊಂಡಾರ ಮದ್ವಿ? ಯಾ ಬರುನ್ಲಾ?
ಹಾ ಹಾ ಇದೇ ಇಪ್ಪತ್ತ್ ಮೂರಕ್ ಐತಿ. ಮತ್ತ ಅಟ್ರು ಬರ್ರಿಪ್ಪ.
ಹಾ ಏ
ಮತ್ತ ಅವ್ವಾನು ಹೇಳಿದ, ಮತ್ತ ಅಟ್ರು ಬರ್ರಿ ಹೇಳ ಮತ್ತ ಸೋಮೇಶ್ ಅಂತ ಹೇಳಿದಾರು.
ಏ ಬರ್ತಾವ ಬರ್ತಾವ.
ಹಾ ಅಟ್ರು ಬರ್ರಿ.
ಅಲ್ಲ, ಈ ಇಂಥ ಮದ್ವಿ ಸಭಾ ಸಮಾರಂಭದೊಳಗ ರಿಲೇಷನ್ ಕೊಡುದ ಮತ್ ಇಂಥವ್ರ ಬರೋದು ಯಾವಾಗ ಬರುದ?
ಹೌದು ಮತ್ತಿನ್ ಹೌದ್ ಹೌದು ಮತ್ ಯಾವಾಗ ಬರ್ ಹೌದ್ ಹೌದ್.
ಹಾ
ಅದಕ್ಕ ಮತ್ತ ಅಪ್ಸಾಕ್ ಹೋಗ್ಬೇಡಪ್ಪ ಇಪ್ಪತ್ತ್ ಮೂರಕ್ಕ.
ಏ ಜ
ಮತ್ತ ಮನಿಗ್ ಬಂದ್ ಕೊಡ್ಲಿಲ್ಲ ಅನ್ಬೇಡ, ಯಾಕಂದ್ರೆ ನಮ್ಮನು ಕೆಲಸ ಬಾಳ ಇನ್ನ ನನಗ್ ಗೊತ್ತಿತ್ತು ಹೊಲ್ದಾಗ ಸಿಗತ್ತಾನ ಅಂತ, ಅದಕ್ಕೆ ಇವ್ನ ಕರ್ಕೊಂಡ್ ಬನ್ನಿ.
ಇಲ್ಲ ಇಲ್ಲ, ನನಗೆಲ್ಲ ನನಗೆಲ್ಲ ಅರ್ಥ ಆಕತಿ, ಏನ್ ತಲೆ ಕೆಡಿಸ್ಕೋಬೇಡ.
ಹಾ ಏನಿಲ್ಲ, ಈಗ ಇನ್ನೊಂದು ಇನ್ ಎರಡು ಕಾರ್ಡ್ದಾವ.
ಹಾ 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 ಹಾ
ಇದು ನಮ್ಮ ಅಕ್ಕಗಳ್ದೊಂದ್ ಐತೆ ಅಲ್ಲಿ, ಇದನ್ನ ನಮ್ಮ ಪಾರ್ವತಿ ಒಂದ್ ಐತೆ.
ಹೌದು.
ಪಾರ್ವತಿ ಗಟ್ ಮನಿಗ್ ಹೋಗಿ ಕೊಟ್ಟು ಬರ್ತಾನ.
ಯಾವ ಪಾರ್ವತಿ?
ಪಾರ್ವತಿ ಒಮ್ಮವ ಆಕಿ ಒಂದಿಟ್ಟ ಕಣ್ ಕಾಣುದಿಲ್ಲಲ್ಲ.
ಆ ಪಾರ್ವತಿ ಮನಿಗ್ ಹೋಗಾರು ಏನ್ ಮಾಡ್ತೀರೋ ಮರ, ಎದಕ್ ಹೊಕ್ಕರಿ?
ಹಾ
ನಾ ಕೊಟ್ ಕುಂದ್ರ ಕೊಡ್ತಾನ ಹೋಗಿ ಸುಮ್ ಮನಿಗ್ ಹೋಗ್ಬಿಡ್ರಿ ನೀವು.
ಹಿಂಗ್ಯಾಂಗ ಮಾವ ಇಲ್ಲಿ ಮಟ ಬಂದ್ ಕ್ಯಾಸ್ ನೀ ಮತ್ತ ಕಾರ್ಡ್ ಕೊಡ ಹೋಗುದಂತಾರ ತಪ್ಪಾಕತ್ತೆ.
ನಮ್ಮವ್ವ ಒಟ್ಟ ಬಿಡ್ಬಾಡ ಅಂತ ಹೇಳಿದ ಮಾವ.
ನೀವು ಮೊದಲ ಮದ್ವಿ ಕಾಲಾಗ ಐತಿ, ಅವಸರ ಐತಿ ಅನ್ನತ್ತೀರಿ.
ಅವ್ವ ಹೇಳೇ ಕೈಸಾಳ. ಹಾ
ನನ್ ಕೈಯಾಗ ಕೊಡ್ರಿ, ಸುಮ್ನ ಹೋಗ್ಬಿಡ್ತಾನ, ಕೊಟ್ಟು ಹೋಗ್ಕನ.
ಇಲ್ಲ ಮಾವ ತಪ್ಪಾಕತಿ. ಯಾಕಂದ್ರೆ ಇಲ್ಲಿ ಮಠ ಬಂದ್ ನೋಡ ನಿನಗ್ ಕೊಟ್ಟಿದಾನು, ಇಲ್ಲಿ ನನಗ್ ಕೊಟ್ಟಿಲ್ಲ ನೋಡ ಅಂತ ಏಕಾರ ಮತ್ತ ಆಕಿ ಸೀಟ್ ತೆಗಿತಾಳ ಮುಂದಿಟ್ಟಾಗೆ. ಆಕಿನ ಇಪ್ಪತ್ತು ವರ್ಷದಿಂದ ಇವ್ ನೋಡೇನು ಇಲ್ಲ, ಹಿಂಗೈತೆ.
ಹಾ ನಾ
ಇವ್ ಗೊತ್ತನೂ ಇಲ್ಲ ಪಾಪ. ಇವ್ ನೋಡಿದಂಗ ಆತ್ ನಮ್ ತಮ್ಮನು. ಮತ್ತ ಅವನು ಏನ್ ಹೇಳಿದಾಳು, ಇಲ್ಲಪ್ಪ ಖುದ್ದಾಗಿ ಮಗನ ನೀನ ಹೋಗಿ ಕೊಟ್ಟ ಬಾ, ಆಕಿ ನಾನು ಬಾಳ ಸಣ್ಣಂದಿರ್ತ ಎಲ್ಲ ಅಡ್ಡಾಡಿದವ್ರು ಅಂತೆಲ್ಲ ಹೇಳಿದಾಳ. ಅದಕ್ಕ
ನಾ ಹೇಳ್ದಟ್ ಕೇಳಿಲ್ಲ, ನೀ ಪಾರ್ವತಿ ಅನ್ನತ್ತಿಲ್ಲ, ಆಕಿ ಹೂ ಕಣ್ ಕಾಣುದಿಲ್ಲ.
ಹಾ ಹೌದು ಗೊತ್ತತಿ.
ಆಕಿ ಮಗ ಅದಲ್ಲ, ಅದಕ್ಕ ಮಾತಾಡಕ್ ಬರುದಿಲ್ಲ,
ಹಾ ಮೂಕದನವ.
ಮೂಕದಾನ. ಅದ್ರ ಸೊಸಿ ಅದ್ರ ಕಿವಿ ಕೇಳುದಿಲ್ಲ.
ಹಾ
ನೀ ಹಾ ನೀ ಏನಾರ ಒಂದ್ ಹೇಳಾಕ್ ಹೋದ್ರ ಏನಾರ ಒಂದ್ ಮಾತಾಡ್ತಾವ.
ಹಿಂಗೆ
ಹಿಂಗಾಗಿ ನಮ್ಮ ಓಣ್ಯಾಗ ಯಾರು ಹೋಗುದಿಲ್ಲ, ಅಲ್ಲಿ ಹೋಗಾಕ್ ಹೋಗ್ಬ್ಯಾಡ್ರಿ, ನಾ ಕೈಯಾಗ ಕೊಡ್ರಿ, ನೀವು ಅರ್ಜೆಂಟ್ ಐತಿ ಅನ್ನತ್ತೀರಿ, ಕೊಟ್ಟು ಹೋಗ್ರಿ.
ಏನ್ ಯಾಕೆ ಆಗವಲ್ತಕ್ಕ, ಹೋಗಿ ಒಂದ್ ಹದಿನೈದು ಮಿನಿಟ್ ಹಿಂಗ್ ನಿಂತಾರ, ಹಿಂಗ್ ಬಂದ್ಬಿಡ್ತೇವಿ. ಇರ್ತೋ ನೀ ಬಾ, ಬರ್ ಮರು ಮರಿಬೇಡ.
ಆಯ್ತು ಬರ್ತಂತ.
ನಡೀತಂದ್ರ ಏನ ಅಲ್ಲಿ ಕೊಟ್ಟ ಹೊಕ್ಕೇವ.
ಹ್ಞೂ ಕೊಟ್ಟವ್ರಿ ಕೊಟ್ಟವ್ರಿ.
ಹ್ಮ್ ಹಾ.
ಮಾವಾರ ಮತ್ ತಪ್ಸಾಕ್ ಹೋಗ್ಬಾರ್ಯ.
ಏ ಬರ್ತೇವೆ ಬರ್ತಾ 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 ಹೋರಿ ಹೋರಿ ಹೋರಿ, ಅಲ್ಲಿ ಹೋದಾಗ ಗುರ್ತಕತ್ ನಿಮ್ ಪರಿಸ್ಥಿತಿ ಏನ ಅನ್ನೋದು.
ಹ್ಮ್
ಹೋರಿ ಹೋರಿ ನೀವು.
ಹೊಲಕ್ ಹೋಗ್ ಬಂದಿ? ಕಿವ್ಯಾಗ ಏನ್ ಹೋತ? ತಲೆನೂ ಯಾತೈತಂತ ಬಂದಿ ಮತ್ ಹೇಳ ಹಂಗ ಬಾಯ್ ಬಿಟ್ಟು ಹೇಳಾಕು ಬರೋಲ್ಲ ಇವಂಗ. ಏನ್ ಶರೆ ಕುಡಿದ್ ಬಂದಿ? ಅಯ್ಯೋ ಶಿವನೇ, ಇಂತ ಬಿಸ್ಲಾಗ ಯಾವ ಶರೆ ಕುಡ್ಸಿದ ನಿಂಗ? ಬಾವ ಅವ್ನ ಹಸಿತಲಿ ಬಸಿಲಿ ಅವ್ನ್ ಮದ ಹೆಣ ಎತ್ತುಲಿ. ಯಾವ ಬಾವ ನಿಂಗ್ ಇಂತದೆಲ್ಲ ಕಲ್ಸತಾನ? ಸ್ವಲ್ಪ ಕುಡ್ದ್ ಬಂದಿ? ಏನಪ್ಪಾ ನಮ್ಮ ಅಪ್ಪ ಅಂದ ನಿನ್ ಛೇ, ಏನ್ ಹೇಳೋದ್ ಅನ್ನೋದ ಗೊತ್ತಾಗ್ವತ್ ನನ್ಗ. ಅಯ್ಯೋ ಮಿಕ್ಸ್ ಮಾಡಿ ಕುಡ್ಸಾರ ನಿಂಗ್ ಗೊತ್ತಾಗ್ಲಿಲ್ಲ? ಅಲ್ಲ ಇಷ್ಟೆಂಗ್ ಮಪ್ಪ ನೀ ಹೆಂಗ್ ಗೊತ್ತಾಗಲ್ಲ ನಿಂಗ್ ಕುಡಿಯೋದೇನ್ ಬಿಡೋದ್ ಅನ್ನೋದು? ಎಲ್ಲೆಲ್ಲ ಅಂತ ನಿಂದ ಇದ್ ಮಾಡೋದ್ ಹೇಳ, ಎಲ್ಲಾ ಕಡೆ ನಿಂದ ಏನಾರ ಇದ್ರ ಇರ್ತೈತಿ. ನೆಟ್ಟಗ ಮಾತಾಡಕಂತೂ ಬರೋದೇ ಇಲ್ಲ. ಏನ್ ಬಿಡೋ ಬರೇ ಮಾಡ್ತಿ ನೀವಂದ್ ನೋಡ್ರ ಏ ಮಾಡ್ಕೊಂಡ್ ಕುಂಡಿರ್ತಿ, ನಮ್ಗೆ ಏನು ಅರ್ಥ ಆಗೋಲ್ಲ, ನಿನ್ ಮಾತಾ ಅರ್ಥ ಆಗೋಲ್ಲ ಅವು. ಕುಡಿಯೋದ್ ಕುಡಿದು ಬಂದಾನ.
ನಮಸ್ಕಾರ ರೀ, ಆರಾಮದಿರ? ಆರಾಮದಿ. ಆ ತಮ್ಮಂದ ಮದ್ವೆ ಮದ್ವೆ ಅದಕ್ಕಾಗಿ ಕಾಡ್ ಕಾಡ್ ಕೊಟ್ಟು ಹೋಗೋಣ ಅಂತೇಳಿ ಬಂದಿನಿ ನಾನ. ಈಕೆ ನಿನ್ ಹೆಂಡ್ತಿಲ್ಲ ಕಿವಿಡಿ ಕಿವಿ ಕೇಳತ್ತ ಈಗ? ಕೇಳಲ್ಲ ಪಾಪ, ನಿಮ್ಗೊಂದು ಬಾಯಿ ಇಲ್ಲ. ಈಕೆ ಕಿವಿಡಿ ಅಂತಂದ್ರ ಅವ್ವ ಇಲ್ಲ ಕಳೆ ಕಳೆ ತೆಗಿತಾವ ಹೊಲ್ದಾಗ. ಹೌದು, ಕರಿಯಲ್ಲ ಅವ್ವ ಅನ್ನದ ಬರ್ತಾವ. ಆರಾಮದಿಯಲ್ವಾ?
ಏನ್ ಕಾರ್ಡ್ ಕೊಡಕ್ ಬಂದಿರ್ರಿ?
ಹ್ಮ್ ಹ್ಮ್ ಕಾರ್ಡ್ ನಮ್ ತಮ್ಮಂದು ಮದ್ವಿ ಮದ್ವಿ ಐತಿ ನಮ್ ತಮ್ಮಂದ.
ವಾಸ್ತು ಶಾಂತಿ ಐತಿ.
ಹಾ ಹಾ ವಾಸ್ತು ಶಾಂತಿ
ಹಾ, ನನಗೆ ಎಲ್ಲೇ ಓದಾಕ್ ಬರ್ಬೇಕಾ? ಅದು ಕೊಟ್ರ ನಂಗೇನು ಓದಾಕ ಬರಲ್ರಿ.
ಬರ್ಲ.
ಅಂದಂಗ ಯಾವಾಗ ಮನಿ ಕಟ್ಟೇರಿ?
ಮನಿ ಕಟ್ಟಿಲ್ಲವ, ಮದ್ವಿ ಮದ್ವಿ ಒಂದ.
ಇವನ ಎಲ್ಲಾ ನಿಂತ ಮಾಡ್ಸಾನೇನ? ಹಾ, ತಮ್ಮ ಚಲೋ ಅದಾನ್ ಬಿಡ್ರಿ ಆದ್ರು.
ಹಾ
ಮತ್ತೇನ ಎರಡ್ ಅಂತಸ್ತ್ ಏನ್ ಮೂರು ಅಂತಸ್ತ್ ನೀವ್ ಕಟ್ಟೇರಿ?
ಹಾ ಮದ್ವಿ ಮದ್ವೆ ಡುಮ್ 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 ಡೋಮ್ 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 ಡೋಮ್
ಕುಡಿತಾನ? ಯಾವ್ದ ನೋಡ್, ಇವನ್ಗೂ ಯಾರೋ ಕುಡಿಸ್ ಕಳ್ಸ್ಯಾರ. ಬಂದ್ ಈಗ ಹಿಂಗ್ ಹಿಂಗ್ ಮಾಡೋದನ್ನ ಏನ್ ಮಾಡೋದ್? ಎತ್ತಾಗನ್ ಸಾಯೋದನ್ನ.
P P P P P P P P ಆ ಡುಮ್ ಡುಮ್.
ನೀನೇ ಭೇಟಿಯಾಗಿದೀಯನ? ನೀ ಭೇಟಿಯಾಗ ಕುಡ್ಸಿ?
ನಾ ಏನ್ ಭೇಟಿಯಾಗಿಲ್ರಿ ಅವಂಗ.
ನೀವು ಕುಡ್ಸಿಲ್ಲ.
ಆ ಆ ಆ ಗೊತ್ತಾತ್ ಗೊತ್ತಾತ್ ಈ ಸಲ.
ಕುಡಿಸ್ಕೊಂಡ್ ಬಂದಾನ್.
ಏನಂತ್ಲೇ?
ಓಡಿಸ್ಕೊಂಡ್ ಬಂದಾಳ ಅಂತ ಕೇಳತ್ತಾಳ ಆಕಿ.
ಇದು ಲೂಸ್ ಲೂಸ್ ಸ್ವಲ್ಪ ಲೂಸ್.
ಹಾ ಹಾ ಅಗಳಿಂತ ನಾನು ಅದ್ನ ಹೇಳ್ತೇನೆ, ಅಗಳಿಂತ ತಲಿ ನುಯ್ಯಾತೈತ್ ನುಯ್ಯಾತೈತ್ ಅನ್ನತಾನ. ನೋಡ್ರಿ.
ನೀವೊಬ್ಬ ಮರ ಎಲ್ಲ ಚಲೋ ಮನುಷ್ಯ ಅದಿ, ಏನ್ ಮಾಡೋದು ಹೇಳಲಿಪ್ಪ ತಮ್ಮ.
ಹಾ
ಏನ್ ನೋಡ, ಅದು ಕಿವುಡ್ ಐತಿ,
ಏನ್ ಮಾಡೋದ್ ಬಿಡಪ್ಪ, ಈಕಿ ಕಿವಿನ ಕೇಳಲ್ಲ ನೋಡ್, ನಾ ಕುಡಿತೇನೆ ಕೇಳತ್ತಾಳ.
ಅದು ಇದು ಇದು ಕಿವುಡ್ ಐತಿ, ಕಿವುಡ್ ಐತಿ, ಅದು ಪಾಪ ಮೂಕ. ಏನಾರ ಹ್ಞೂ ಏನಾರ ಹೇಳೇನಂತಂದ್ರ ಪಾಪ ಅದಕ್ಕ ಬಾಯಲ್ಲ.
ಹ್ಮ್
ಆ
ಹೋತಮ್ಮ, ಮೂರ್ ವರ್ಷ ಆತ ಮದ್ವೆ ಆಗಿ, ಇವನ ಗಂಡ.
ಅದು ಗೊತ್ತಾತ ಗೊತ್ತಾತ್ ನಮಗ, ಗೊತ್ತಾತ್ ಗೊತ್ತಾತ್.
ಹಾ ಅನ್ಕೊಂಡೆ. ಆಯ್ ಅವ್ನ್ ಕುಡ್ದಿಲ್ಲ ಅಂತ ಸುಮ್ಮ ಏನಕ್ಕೆ ಏನಾರ ಮಾತಾಡ್ತಿ ಪಾಪ. ಹಂಗ ಅನ್ಬಾರ್ದು, ಹೊರಗಿನ್ ಬಂದಿದ್ ಮನುಷ್ಯಗ ಹಂಗ ಅನ್ಬಾರ್ದು. ಚಾ ಬೇಕೇನ್ರಿ, ಸರ್ಬತ್ ಬೇಕೇನ್ರಿ ಕೇಳ್ಬೇಕ, ಸ್ವಲ್ಪ ತಿಳ್ಕೊ. ನಿಂಗ್ ಕೊಡಲ್ಲ, ನೀ ಕುಡದ್ ಬಂದಿ, ಕುಡದ್ ಸುಮ್ಮ ಬಾಯ್ ಮಾಡ್ಬ್ಯಾಡ, ಜನ ಬಂದ್ರ ಗೊತ್ತಾಗಲ್ಲ ನಿಂಗ.
ಇಲ್ಲಿ
ಈಕಿ ಈಕಿ ಕಿವಿನ ಕೇಳುದಿಲ್ಲ.
ಪಾವನೆ ಮುಂದ್ ಹಂಗ್ ಮಾಡ್ಬಾರ್ದು.
ಇವ್ ನೋಡಿದ್ರ ಶರ್ಬತ್ ತಗೊಂಬನ್ನತ್ತಾಳ.
ಹಾ
ಈಕಿ
ಮೂಕಲೇ ಪಾಪ, ಅದು ಬಾಯಿ ಬಿಟ್ಟು ಹೇಳ್ಬೇಕಂದ್ರ ಅದ್ರ ಬಾಯಿ ಇಲ್ಲ, ಮೂಕ.
ಹಾ ಈಕಿ ಕೇಳಿ ಅಂದ್ರ ಕಿವಿಡಿ
ಇವ್ರು ಅಲ್ಲಿ ಅವ್ವ ಕಡೆಯಿಂದ ರಿಲೇಷನ್ ಇವ್ರ, ಅದಕ್ಕಾಗಿ ಹೇಳಿ ಹೇಳಿ ಸಾಯುದ. ಮತ್ತೆ ಇನ್ನೇನ್ ಮಾಡಕ್ ಬರತ್ತ?
ಏನ್ ಆಗತ್ತಲ್ಲ.
ಹಾ ಎಲ್ಲಾರು ಆರಾಮ್ ಅದಾರಿ ಮನ್ಯಾಗ?
ಇವ್ರ ಶರ್ಬತ್ತು ಬೇಡ
ಮತ್ತ
ಹಾ ಆರಾಮದಾರ, ಆರಾಮದಾರ, ಫುಲ್ ಆರಾಮದಾರ. ಹಾ
ಏನ ಮೂರ್ ತಿಂಗಳ ಏನ ಹೆಂಡತಿ ಯಾವಾಗ ಬಸ್ರಿ ಆದ್ಲು ಇಷ್ಟು ಬೇಗ?
ಹಾ ಏ ಪಡ್ಪಸಿದ ಏನೇ ದೋಸ್ತ ಹೇಳ್ರಿ,
ಅಲ್ಲೋ ಅಣ್ಣ, ಹೋದ್ ವಾರ ಸರ ಡೆಲಿವರಿ ಆಗೈತ.
ಮುಚ್ಚ ಬಾಯ್, ಬಾಯ್ ಮುಚ್ಚ, ಬಾಯ್ ಮುಚ್ಚ ಹೇಳ್ತಾ ನಿನ್ ಗಂಡ ಹೇಳ್ತಾನ ನೋಡ.
ಹಾ ಹಾ
ಏನ, ಇವ್ರ ಶರ್ಬತ್ತು ಬೇಡ, ಇವ್ರ ಚಾನು
ಏನ
ಏ ಇವ್ರ ಹೋಗುನ
ಬೇಡ. ಹ್ಮ್
ಹೇಳಿ
ಇಲ್ಲಪ್ಪ, ಮನಿ ಹೋಗುನ ಇಲ್ಲಿ ನಾವು ಅತ್ತೆ ಹೋಗೋದ್ ಭೇಟಿ ಆಗುಂತ ಇಲ್ಲಿ ಇಲ್ಲಿ ಮತ್ತ ಬಂದೇವ್ ಪಾಪ ಆಕಿ.
ಪಾಪು.
ಏ ಅತ್ತೆ ಹೋಗ್ ಮತ್ತ.
ಹಾ
ಮತ್ತ ಅತ್ತೆ ಅವ್ವ ಅವ್ವ ಏನ್ ಹೇಳ್ ನಮ್ಮ ಮೊದಲ.
ಅವ್ರ ಪಾಪು ಈಗ ಮತ್ತ ಸಣ್ಣ ಮಕ್ಕಳ ಹಾಲ ಕುಡಿತಾರ, ಮತ್ತೇನ್ ಶೆರೆ ಕುಡಿತಾರ?
ಏ ಅದು ಲೂಸ್ ಐತಿ, ಅದನ್ನ ಬಿಟ್ಟು ನಾವ್ ಅದನ್ನ ಅದನ್ನ ಬಿಟ್ಟು.
ಹಾ
ಏ ಅತ್ತೆ ಅವನ ಕರಿ ಪಾರ್ವತಿ.
ಕುಂಡ್ರಿ, ಏ ಹೋಗ್ಬೇಡ್ರಿ, ಕುಂಡ್ರಿ ಕುಂಡ್ರಿ, ನೀವು ಇವಂದೇನ್ ಕೇಳ್ತಾರಿ? ನಡೀರಿ, ಚಾ ಮಾಡ್ತೇನ್ ನಾ, ನಡಿ ಕುಂಡ್ರ ತಮ್ಮ, ಚಾ ಮಾಡ್ತೇನೆ.
ಹಾ ಹಾ
ಹಾ ಚಾ ಮಾಡ್ಕೊಂಬರ್ತೇನೆ.
ಹೋಗ್
ತಗೊಂಬರೋಗ್ಯವ.
ಹಾ ಸರ್ಬತ್ ಇಲ್ಲ, ಲಿಂಬು ಬಾಳ ತುಟ್ಟಿ ಆಗ್ಯಾವಲ್ಲ, ಅದಕ್ಕ ಲಿಂಬು ತಂದಿಲ್ಲ.
ಹೋಗ್ಯವ, ಹೋಗ್ ಹೋ ಹಾಳ ಹೋಗಂತ ಹೇಳಲಿ, ಹಾಳ ಹೋಗಂತ ಹೇಳ, ಹಾಳ ಹೋಗಿ ಏನಾರ ಹೋಗು,
ಸರ್ಬತ್ ಮಾಡ್ಕೊಂಡ್ ಬ, ಚಾ ಮಾಡ್ಕೊಂಡ್ ಬರ್ತೇನೆ. ಹಾ ಕುಂಡ್ರ, ಹೋಗ್ಬೇಡ್ರಿ ಮತ್ತ.
ಹೋಗ ನಿನ್ನ ಅವ್ನು ಏನಾರ ತರ ಹೋಗ.
ಅವನ್ ಬಾಯಿಗೆ ಏನ್ ಹತ್ತತ್ತೀರಿ ನೀವು?
ಇದ್ರ ಕಿವಿ ಕೇಳಿ ಬೇಕಾದ ಬೇಯ್ಲಿ ಐತಲ್ಲ, ಹೌದಿಲ್ಲ?
ಸೊಸಿ ಮಗ ಅದಾರಿ ನಿಲ್ಲು. ಹಚೆ ಹಚೆ ಮೊನ್ನೆ ನನ್ ಸೊಸಿ ನನ್ ಮಗ ನನ್ನ ರೊಟ್ಟಿ ಇಟ್ಟು ಹೋಗ್ಯಾರ. ಎಲ್ಲಾ ಬಂದದ್ದು ನಾ ಎಲ್ಲ ತಿಂದು ಹೋಗ್ಬಿಟ್ಟತೆ. ನನಗ ಸರಿ ಮಾಟ ಉಪವಾಸ ಕುಂತ್ನಿ, ಗೊತ್ತಿಲ್ಲಂಗಾಗಿತ್ತ. ಈಗೂ ಬಂತಂದ್ರ ಏನ್ ಮಾಡುದು? ನಾನ್ ನೋಡ್ರ ನ್ಯಾಯ ಕುಂತ್ ಬಿಟ್ಟೇನಿ. ಹಾ ಇಲ್ಲಿ ಕುಂತ ತಿಂದು ಕುಂತಿರ್ಬೇಕಂತ. ಹಚೆ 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 ಹಚೆ.
ಅತ್ತೆ ನಾ ಯಾರು ಕೊಡ್ತಾತಲ್ಲ
ಇವನ ದನಿ.
ಹಾ
ಇವ ಶಂಕರನ ಮಗ
ನೋಡು, ಆಕಿ ತಲಿ ಅಟ್ಟ ಚುರುಕೈತ್ ನೋಡ, ಕಣ್ಣ್ ಅಟ್ಟ ಕಾಣುದಿಲ್ಲ.
ಎಲ್ಲ ದುಬ್ಬ ಮುರಿತಪ್ಪ.
ಈ ಗಪ್ಲೆ ಇರ್ಲಿ ಗಪ್ ಕಾಣದಕ್ ಬರ್ತಾ ಬಿಡು, ಮತ್ತೆ ಏನ್ ಮಾಡುದು? ಓಯವ್ವ, ಓಯವ್ವ.
ಮತ್ತ ಮತ್ತೊಂದ್ ನಿಮ್ಮ ಅವ್ವ ಹಡ್ದಾಳ ಅಂತಲ್ಲ, ಇನ್ನೊಂದು ಕರಿ ಮಂಗ್ಯಾನ ಅಂತಾರ ಹಡ್ದ ಅನ್ನತ್ತಿದ್ಲಲ್ಲ.
ಆ ಕರಿ ಮಂಗ್ಯ ಅಂದ ಮದ್ವೆ ಐತಿಗ, ಅದನ್ನ ಹೇಳಾಕ್ ಬಂದಿನಿವ.
ಹೌದು.
ಹ್ಮ್, ಕಾರ್ಡ್ ಕೊಡಾಕ್ ಬಂದಿನಿ ನಮ್ ತಮ್ಮಂದ.
ನಾ ನಮ್ಮವ್ವ ನಿಮ್ಮವ್ವ ಏನಂದಳು, ಹಿಂಗಿನ್ ಬೆಚ್ಚಗವ ಮತ್ತೊಂದು ದೊಡ್ಡ ಹುಡುಗನ ಮೇಲೆ ಕರಿ ಮಂಗ್ಯಾನ ಅದನ್ನ ಹಡ್ದ ನಂದೇಳ, ಅದಕ್ಕಾಗಿ ನಾನು ಅಂದೆ ಮತ್ತ.
ಏ ಹಂಗ ಕರಿ ಮಂಗ್ಯ ಅದು ಅನ್ಬ್ಯಾಡ್ದೆ.
ದೊಡ್ಡವನ ಅವನು.
ಹ್ಮ್ ನೋ ಮದ್ವೆ ಅವಂದೇ ಅವಂದೇ ಮುದುಕೂತ ಬಾಯ್ಲಿ ನೋಡ.
ದೊಡ್ಡವನ ದೊಡ್ಡವನ.
ಅತ್ತಿರಿ ಅವ್ರದ್ ವಾಸ್ತು ಶಾಂತಿ ಕಾರ್ಡ್ ಕೊಡಾಕ್ ಬಂದಾರ.
ಆಗಿಂದ ಹೊಯ್ಕೊಳತ್ತಾಳ ವಾಸ್ತು ಶಾಂತಿ ಕಾರ್ಡ್ ಅಂತ ಈಕ್ಯಾರ. ಕಿವಿ ಕೇಳು ಆಕಿ ಒಟ್ಟ.
ಕೇಳೋಲ್ಲಪ್ಪಟ ಆಕಿಗೆ ಹಂಗ ಹೂ ಅನ್ನೋದ.
ಮನಿ ಓಪನಿಂಗ್ ಮಾಡತ್ತಾರ.
ಈ ನನ್ ಮಗ ಶಾನೆ ಅದಾನ, ಏನ್ ಮಾಡುದು ನನ್ ಮಗನ ಬಾಯಿಲ್ಲ ಆ ಇದನ್ನೊಂದ್ ಮಾತ ಅದಕ್ಕೆ ಏನ್ ಯಾರು ಕೊಡ್ತಾರಂತ ಏಕಾರ ಮತ್ತೇನ್ ಮಣ್ಣಿ ಇದನ್ ತಗೊಂಡ್ ಬಂದ್ ಅದಕ್ ತಳಕ್ ಹಾಕಿನಿ.
ಬಾಯಿಲ್ಲ.
ಈ ಬೇಡವ್ರ ಕೈಯಾಗ ನಾನು ದೇವ್ರ ಕಣ್ ಕಸ್ಕೊಂಡ್ರ.
ಏನ್ ಮಾಡ್ತಿತ್ತು ಕುಂಡ್ರಣ್ಣ ಬಾ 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 ನೀನು ಬಾ ಕುಂಡ್ರ ಬಾ, ನಡಿ ನಡಿ ನಡಿ. ಏನ್ ಚಲೋ ಗಂಟು ಬಿದ್ದಾರ. ಕುಡ್ಡಿ ಮೂಕ ಕಿವುಡಿ ಏರ ಬಿಡಿ ಏರ.
ಕಿವುಡಿ. ಅತ್ತಿರಿ ಆರಾಮದಿರಲ್ರಿ?
ಏ ಆರಾಮದೇನ ನೀ ಆರಾಮದ್ರಿ?
ನಾವು ಆರಾಮದವ್ರಿ.
ಅದ ಹಾ ನನಗ್ ಬಂದಾರು.
ಇವ್ ಸಣ್ಣವ್ ಬೇ.
ಹ್ಞೂ
ಇವ್ ಸಣ್ಣವಂತ ಇವನು ಒಂದ್ ಓಡಿಸ್ಕೊಂಡ್ ಬಂದಾನಂತ ಹುಡುಗಿ.
ಏ, ಯಾರ ಬಾಯ್ದಾವ್ ಹೇಳ್ರು ಈಕಿಗೆ.
ಖರೇನ ಯಪ್ಪ? ಖರೇನಾ?
ಏ ಇಲ್ಲ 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 ಅತ್ತವ್ವ.
ಇಲ್ಲ
ಇಲ್ಲ ನಾ ಅವ್ವ ನಾನು ಹೋಗಿ ನೋಡ್ಕೊಂಡ್ ಬಂದ್ ಹುಡುಗಿ ಮದ್ವಿ ಮಾಡತ್ತವ.
ಹೌದು.
ನಿನ್ನ ಸೊಸಿಗೆ ಕಿವಿ ಕೇಳುದ್ರಲ್ಲ, ಏನ್ ಕೇಳ್ರ ಏನ್ ಕೇಳ್ರ ಮಾತಾಡತ್ತ, ಏನ್ ಮಾಡ್ತೀವಿ?
ಹೌದು.
ನಿಮ್ ಮೂರು ಮಂದಿ ಕೈಯಾಗ ಸಿಕ್ಕವ್ರು ಅವ್ರು ನಮ್ ಕತಿ.
ಯಪ್ಪ ಆರಾಮದಾರ ನಿಮ್ಮ ಅವ್ವಾರು?
ಆರಾಮದ ಆರಾಮದ ಅತ್ತವ, ಆರಾಮದ.
ಚಲೋ ಆತ್. ಯಪ್ಪ ನಿನ್ನ ಮದ್ವೆ ಆಗೈತ್ ನಿಂದು?
ಏ ಮದ್ವೆ ಆಗಿ ಯಾರು ಹುಡುಗರ್ದ ನನಗೂ.
ಹಾ ಯಾರು ಹುಡುಗರ್ದಾವ? ಆರಾಮದಾರು?
ಆರಾಮದಾರ.
ದೊಡ್ಡರ್ದಾರು?
ಏ, ದೊಡ್ಡ ಸಾಲಿ ಹೊಕ್ಕಾರ.
ಸಾಲಿ ಹೋಗ್ತಾರು? ಆಯ್ತ್ ಚಲೋ ಆಯ್ತ್. ಇದೊಂದು ಚಲೋ.
ಆಯ್ತಾತು, ಈಗ ನನಗೂ ಬಂದದ್ದು ಬಾಳ ಖುಷಿ ಆಗೈತೆ. ಅತ್ತವ ಇಲ್ಲಿ ನೋಡ, ಬರೋ ಇಪ್ಪತ್ತ್ ಮೂರಕ್ಕ ಮದ್ವೆ ಐತೆ.
ಹಾ ಹಾ.
ಇಲ್ಲಿ ಈ ಕಡೆ ಇಡಿ, ಇಡಿ.
ಆಯ್ತ್.
ಇದ ತಿಂಗಳು ಇಪ್ಪತ್ತ್ ಮೂರ್ ತಾರೀಕಿಗೆ ಮದ್ವೆ ಐತೆ ತಮ್ಮಂದ. ಏನ ಒಟ್ರು ಸಹ ಕುಟುಂಬ ಪರಿವಾರದೊಡನೆ ಆಗಮಿಸಿ ನಮಗ ಮದುಮಕ್ಕಳಿಗೆ ಆಶೀರ್ವಾದ ಮಾಡಿಕಾರ ಬರ್ತೀವಿ.
ಹಾ ಹಾ.
ಮತ್ತೆ ಕೊಡತೀರಿ.
ಇರ್ಲಿ ಇರ್ಲಿ, ವೇಸ್ಟ್ ಐತಿ ಮತ್ತಿನ್ ಏನ್ ಇರ್ಲಿ. ಹಾ
ಆಯ್ತ್ ಆಯ್ತ್ ಬರ್ತೇನೆ ಬರ್ತೇನೆ ಬರ್ತೇನೆ.
ಅಕ್ಕಿ ಮರಿ ಬೇಡ ಮತ್ತ. ಚಪ್ಪಸ್ ಮಾಡಿ ಮತ್ತ.
ಇಲ್ಲ ಇಲ್ಲ ಬರ ಸೀರೆ ಉಡ್ತಿರ್ಲ ನನಗ.
ಹೋಗಂತೆ.
ಆ ಚಲೋ ಸೀರೆ ತಗೊಂಬರ್ರಿ.
ಏ ತರ್ತ
ತರ್ನ, ತರ್ನ. ಆ, ನಿನ್ ನಿನ್ನ ಮಕ್ಕಳು ಅರ್ಬಿನೂ ತರ್ತಾವೆ, ನಿನ್ನ ಸೊಸಿಗೂ ಸೀರೆ ತರ್ತಾವ.
ಚಲೋ ಸೀರೆ ತಗೊಂಬರ್ರಿ.
ನಾವ್ ರೈತರು ಬ್ಯಾಡ ಬ್ಯಾಡ, ಊಟ ಬ್ಯಾಡ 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 ನಡೀತದ.
ಏ ಯಪ್ಪ
ಏ ಚಿಕನ್ ಅದು ಏನ್ ಬ್ಯಾಡಪ್ಪ, ಚಿಕನ್ ಬೇಡ ಬ್ಯಾಡ ಬೇಡ. ನಾ ಇವ್ ಮಾಡಕ್ ನಡೀತೇವೆ.
ಏನ್ರಿ, ಮನಿಗ್ ಹೋಗಿ ಊಟ ಮಾಡ ಅನ್ಬಾರ್ದು, ಊಟ ಮಾಡ್ ಹೋಗಂಗೆ ತಡಿ ಅನ್ಬೇಕು. ಕುಂಡ್ರಿ ಕುಂಡ್ರಿ, ಹೇಳಿ ಕೇಳಿ ಕುಂಡ್ರಿ. ನೀವ್ ಅವಂದೇನ್ ಕೇಳ್ತೀರಿ ಅತ್ತಿರಿ? ಮತ್ತ ಮೂರ್ ಅಂತಸ್ತಿ ಮನಿ ಕಟ್ಟಾರಂತ ಅವ್ರ.
ಹೌದಾ?
ಹಾ.
ಇಲ್ಲ ಮದ್ವೆ ಆಯ್ತು ಗಪ್ಪ ಅವ್ರ ಸುಮ್ಮರ ಯಪ್ಪ ತಿಳಿದಲ್ಲ ಅದಕ್ಕ. ಏನ್ ಮಾಡ್ತಪ್ಪ ನಮ್ದು ಹಣೆ ಬಾರ ಕೆಟ್ಟ ಮಗ ನಮ್ಮ ನಡ ನೀವ ನಾ ಅದು ಕಿವುಡ್ ಸೊಸಿ ನಾನು ಅನ್ಕೊಂಡ ಕಾಣದ ಅತ್ತಿ. ಏನ್ ಮಾಡುದು ನಮ್ದು ಒಂದ್ ಹಣೆ ಬಾರ.
ಇರ್ಲಿ ಅತ್ತಿ, ಹಂಗ ಮನಸ್ಸಿಗೆ ಬೇಜಾರ್ ಮಾಡ್ಕೋಬೇಡ. ನಿನ್ ಮಗಾನು ಇವತ್ತಲ್ಲ ನಾಳೆ ಮನಿ ಕಟ್ಟೆ ಕಟ್ತಾನ, ಎದಕ್ಕ ಅಷ್ಟ್ ಬೇಜಾರ್ ಮಾಡ್ಕೋತಿ?
ಏನ್ ಮಾತಾಡಪ್ಪ?
ಅವ್ರ್ ಮೂರ್ ಅಂತಸ್ತಿ ಕಟ್ಟಾರ, ನಾವ್ ನಾಲ್ಕ್ ಅಂತಸ್ತಿ ಕಟ್ಟೋನು. ಸುಮ್ಮಿರ್ನಿ ನೋಡ್, ನಿನ್ ಸಲುವಾಗಿ ಎಲ್ಲಾ ಆಗತೈತಿ. ಒಂದ್ ರೂಪಾಯಿ ದುಡಿಯೋಲ್ಲ. ಒಂದ್ ತಾಯಿ ಕಣ್ಣಾಗ ಅಳು ತಂದಿದ್ ಚಲೋ ಅಲ್ಲ. ಪಾಪ ಅವ್ರ್ ಹೆಂಗ್ ಮರಗಾತಾರ ನೋಡ್. ಅವ್ರಿಗೂ ಮನಿ ಕಟ್ಬೇಕನ್ನೋದ್ ಆಸೆ ಇರ್ತೈತ್ಲಾ. ಅವ್ರ್ ನೋಡ್, ಅವ್ರ್ ನಾಲ್ಕ್ ಅಂತಸ್ತಿ
ಸುಂದರ ನೀನು ತಲೆ ಹೊಡ್ಕೋಬೇಡ್ರಿ, ಗಪ್ಪಿರ್ ನೀವಂದಿಟ್ಟ ಸರಿ ಸರಿ ಬಂದಿತ್ ಹೋಗ ಬೇಕಿರ.
ಹ್ಮ್, ಮದ್ವಿ ಮದ್ವಿ ಕರಿಯಾಕ್ ಬಂದವು ನಿನ್ನ ಅವ್ನ ಮದ್ವಿ ಕರಿಯಾಕ್ ಬಂದವ.
ಬೈಯಲ್ಲ, ಅವ್ನ್ ಬೈಯಲ್ಲ, ಹೇಳಾತೀನಿ.
ಇವ್ ನಮ್ ತಮ್ಮಂದ, ಇವ್ ನಮ್ ತಮ್ಮಂದ ಲಗ್ನ ಲಗ್ನ.
ಅಮ್ಮ ಹಂಗ್
ಹಾ, ಹುಡುಗಿ, ಹುಡುಗಿ.
ಬರ್ಬಾರ್ದು. ಇಷ್ಟ ದೊಡ್ಡ ಚಲೋ ಅನ್ನ ಅದಾನ, ಹಂಗ್ ಮಾಡ್ಬಾರ್ದು, ಹೇಳ್ಬೇಕು.
ಮೊದಲ್ ಬಿಟ್ಟು ಹೋಗುನ್ ಬಾಯಿ ಮನಿ.
ಹೋಗುನ್ ನಡಿ ನಾವು.
ಇನ್ನ ಇಬ್ಬರದ್ ಕೊಡದೈತೆ ಲಗ್ಗಿನ ಕಾಲ ಅಲ್ಲಿ ಅಕ್ಕ.
ಏ, ಬಾ ಇಲ್ಲಿ, ಇಲ್ಲಿ ಬಾ. ಏನಿಲ್ಲ ಈಕೊಂದ್ ನಮೂನಿ ಮಾತಾಡ್ತಾಳು ನಿಮ್ಮ
ಏನ? ಬ್ಯಾಡ ಏ ಬ್ಯಾಡ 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 ಹೋಗುನ್ ನಡಿ.
ಕುಂಡ್ರಿ ತಮ್ಮ. ಏ, ಅಂತ
ಕುಂಡ್ರಿ ಕುಂಡ್ರಿ ಕುಂಡ್ರಿ.
ಬ್ಯಾಡಪ್ಪ, ಊಟ ಬ್ಯಾಡ, ನಾವ್ ನಡಿತೇವ. ನಮಗ್ ಯಾಕ ಊಟ? ಬಿಸಿಲಾಗ ಊಟನ ಹೋಗುದಿಲ್ಲ, ಬ್ಯಾಡಪ್ಪ, ಬ್ಯಾಡ ಬಿಡು. ಹ್ಮ್, ಆತಪ್ಪ, ಏನ್ ಮಾಡ್ತೀರಿ?
ಅಲ್ರಿ, ಇದ ಈಗಾರ ಜುನ್ಕಾ ಜೋಳದ ರೊಟ್ಟಿ ತಿಂದ್ ಹೋಗಿರಿ, ಮತ್ತು ಹಸು ಆತ್ ನಿಮ್ಗ. ಸ್ವಲ್ಪ ತಡೀರಿ, ಪೌನೇರದು ಬಂದಾರ, ಅವ್ರ ಪೈಲ ಹಾಕೋನ. ನೀವೇನ್ ದಿನಾ ತಿಂದ ತಿಂತೀರಿ? ಅಲ್ಲ, ನೀವೇನ್ ದಿನಾ ತಿಂದ ತಿಂತೀರಿ? ಅವ್ ಹೊರಗೇನ್ ಬಂದಿರ್ತಾರ, ಅವ್ರ ಪೈಲ ಹಾಕೋನು.
ಅಂದ್ರೆ ಏನ್ ನಾವ ಊಟನ ಕಂಡಿಲ್ಲನ?
ಏ ಹಂಗ ಊಟ ಬ್ಯಾಡ ಅನ್ಬಾರ್ದ್ರಿ, ಅಡ್ಗೆ ಮಾಡ್ತೇವ್, ತಿಂದ್ ಹೋಗಂಕೆ.
ಯಪ್ಪ, ಯಪ್ಪ, ಏ, ಊಟ ಮಾಡಿ ಹೋಗ್ರಿ ಅಂತ.
ಯಾತವ?
ಎಲ್ಲಿ- ಯಪ್ಪ, ಊಟ ಮಾಡಿ ಊಟ ಮಾಡಿ ಹೋಗ್ರಿ. ಊಟ ಮಾಡಿ ಹೋಗ್ರಿ, ಹಂಗ ಹೋಗ್ಬ್ಯಾಡ್ರಿ. ಟೈಮ್ ಆಗೈತಿ, ಎಷ್ಟ್ ಟೈಮ್?
ಟೈಮ್ ಮೂರ್ ಆತ್, ಮೂರ.
ಟೈಮ್ ಎಳಗೈತಿ, ಊಟದ ಎಳಗೈತಿ. ಹೋರಿಪ್ಪ, ಉಂಡ್ ಹೋರಿ.
ಅತ್ತಿರಿ, ಅಡ್ಗಿ ಮಾಡ್ತೇನೆ, ಊಟ ಮಾಡಿ ಹೋಗಂತ ಹೇರಿ.
ಹಾ, ಹೊಕ್ಕಾರ. ನೀವ್
ಸುಮ್ಮ ನೋಡ್ರಿಲ್ಲ, ಬೇಡ ಬೇಡ ಅನ್ನತಾರ.
ನೀವ್ ಹೋಗ್ರಿ.
ಇವ್ ನಿಮ್ ಮಗನ್ ಪೈಲ ಹೇರಿ ಅತ್ತಿ, ಬರೀ ತಂದೆ ನೋಡ್ತಾನ. ಇದ ಈಗಾರ ಏಳ್ ರೊಟ್ಟಿ ಮತ್ ಜುನ್ಕದ್ ವಡಿ ತಿಂದ್ ಹೋಗ್ಯಾನ, ಮತ್ತು ಈಗ ತಂದೆ ಹೇಳತಾನ.
ನೀವ್ ಹೋಗ್ರಿ.
ಬರೇ ನಿಮ್ದ ಅಷ್ಟ ನೋಡ್ಕೊಳಕ್ ಹೋಗ್ಬಾರ್ದು, ಹೊರಗಿನ್ ಬಂದಿರ್ತಾರ, ಬರ್ಗೆಟ್ಯಾಗ ಬಂದಿರ್ತಾರ ಅವ್ರು.
ನೀವ್ ಸುಮ್ಮನೆ ಫಕೀರ.
ಬರ್ಗೆಟ್ ಬಂದಿರ್ತಾವ ಛೇ ಇವ್ರ ಅವ್ರ ನಮಗ್ ಊಟ ಬೇಡ ಏನ್ ಬೇಡ, ಮೊದಲು ಕೈ ಮುಗಿತಲ್ಲ ನಮ್ಮನ್ನ ಬಿಡ್ರಿ ಮಾರಾಯ.
ನಿಂದ್ರಿ.
ಸರಿ ಏ ಸರಿ ಸರಿ.
ಹೇಳ್ ಕೇಳಲ್ಲ.
No, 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 no.
ಉಂಡ್ ಹೋಗ್ರಿ, ಉಂಡ್ ಹೋಗ್ರಿ. ಉಂಡ್ರಿ, ಉಂಡ್ರಿ. ಆ, ಊಟ ಮಾಡಿ, ಊಟ ಮಾಡಿ. ಉಂಡ್ ಹೋಗ್ರಿ ಅಪ್ಪ, ಊಟ ಮಾಡ್ಯಾ ಹೋರಿ, ಹಂಗ ಹೋಗ್ಬ್ಯಾಡ್ರಿ. ಆ ಊಟ ಮಾಡಿ ಹೋರಿ. ಹೋ ಬಟ್ ತುಂಬ ಉಣ್ಣಾಕ ಅಲ್ಲಿ ನೇಟಿಗೆ ಅಡಿಗೆ ಮಾಡಿ ಎಲ್ಲ ಆಕೆ ಎಲ್ಲ ತೋರ್ಸಾಕಿನ. ಹಾ ಯವ್ವ ಯವ್ವ ದ ಎಣ್ಣೆ ಮುಂದೆ ಹಾಕ ಪಲ್ಯ ಮಾಡ, ಬಾಯ್ ತುಂಬ ಖಾರ ಹಾಕ, ಕೊತ್ತಂಬರಿ ತಂದ ಚಂದ ಸಣ್ಣ ಹೆಚ್ಚಿ ಹಾಕಿ ಕಮ್ಮಗ ಪಲ್ಯ ಮಾಡ, ಮಾಡಿ ಉಣಿಸ್ಕೊಳ ಸಾಯವ.
ಹೋಗ್ ಬಿಡ್ರಿ ಅತ್ತಿ, ಏನ್ ಹೇಳ್ತೀರಿ? ಬಂದ್ ಅತಿಥಿಗ್ ಒಂದ್ ಎರಡ್ ತುತ್ತು ಕೂಡ ಹಾಕಾಕ್ ಕೊಟ್ಟಿಲ್ಲ, ಬರೇ ತನ್ನ ಮಗಂದನ ನೋಡ್ತಾರ. ನಡಿ ಹಾಳಾಗ್ ಹೋಗ, ನಿನಗ ಹಾಕ್ ಕೊಡ್ತೇನ್ ಪೈಲ, ನೀನ ಹಾಕೋ ಬಾ. ಸ್ಟಾರ್ಟ್ ಮಾಡ್ತೇನೆ.
ಫಕೀರ ಉಂಡ್ ಹೋಗಂತ ಅವ್ರಿಗೆ ಎಲ್ಲನ ಮಂಜು ಊಟ ಮಾಡಿ ಹೋಗಪ್ಪ, ಉಂಡು ಉಂಡು ಹೋಗ್, ಊಟ ಮಾಡಿ.